ನಮ್ಮ ಪರಿಶಿಷ್ಟ ಪಂಗಡಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಏನು ಮಾಡ್ತಾ ಇದ್ರು ಎಲ್ಲ ನೀವೇ ದಿರಿ ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿ ಯಾವ ನಿಗಮದಾಗ ಅದಾರ ಅದ್ರ ಎಮ್ ಡಿಗಳು ಅದೇ ಜಾತಿಯವ್ರು ಅದಾರ ಯಾಕೆ ಆ ಜಾತಿಯವರು ಮಾಡ್ತಾರೆ ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ ಐ ಎಸ್ ಆಗಿರ್ತಾನೆ ಒಬ್ಬ ಕೆ ಎಸ್ ಆಗಿರ್ತಾನೆ ಆ ಸಮಾಜದ ನೋವುಗಳು ಅಂತ ಹೇಳಿ ಅದೇ ಸಮಾಜದಲ್ಲಿ ಎಮ್ ಡಿ ಮಾಡ್ತಾರೆ ನೀವೇ ಕೂತು ಕಳ್ತನ ಮಾಡಿದ್ರೆ ಇ ನಮ್ಮ ಸುದೈವ ಅವು ಏನಾರು ಮುಖ್ಯಮಂತ್ರಿ ಲಿಂಗಾಯತನ ಇದ್ದಂದ್ರೆ ಒಕ್ಕಲಿಗಾರ್ದಂದರೆ ನೀವೆಲ್ಲ ಕೂಡಿ ಮಾನ್ ಹರಾಜಾಗಿ ಲಿಂಗಾಯತರು ದಲಿತರೋದು ಈ ಲಿಂಗಾಯತರು ಅವರು ಇರೋದು ಕುಣಿತ ಕುಡಿದು ಕುಪ್ಪಳಿಸ್ತಿದ್ರು ಎಂದೂ ಸಂವಿಧಾನ ಬಗ್ಗೆ ಒಂದು ಎರಡು ಮೂರು ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ ಅದನ್ನೇ ತೊಗೊಂಡು ಬುಕ್ಕ ಇಟ್ಕೊಂಡು ಎಡಾಡ್ತೀರಿ ಇಡೀ ದೇಶ ತುಂಬ ಸಂವಿಧಾನದಾಗ ಎಟ್ಟು ಪೇಜ್ ಅದೋ ಗೊತ್ತಿಲ್ಲ ಎಷ್ಟು ಅನುಚ್ಛೇದ ಅದ ನಾವು ಗೊತ್ತಿಲ್ಲ ಎಟ್ಟು ಅಮೆಂಡ್ಮೆಂಟ್ ಆಗೋ ಮೂರು ಸಲ ನೀವೇ ಅಮೆಂಡ್ಮೆಂಟ್ ಮಾಡಿರಲ್ರಿ ಈಗ ಸಂವಿಧಾನ ಸಂವಿಧಾನ ಬಗ್ಗೆ ನಾವು ನಮ್ಮ ಕಾಲದಲ್ಲಿ ಏನಾಯಿತು ಅನ್ನೋವಂಥಕ್ಕಿಂತ ನಾನು ಇಷ್ಟೇ ಹೇಳ್ತೀನಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ ನಿಮ್ಮದೇ ಆದಂಥ ಒಂದು ಗೌರವ ಇದೆ ನೀವು ಗಟ್ಟಿಯಾಗಿ ನೋಡಿರಿ ಒಮ್ಮೆ ಅಧಿಕಾರ ಹೋಗುದೆ ಆದರೆ ಇತಿಹಾಸದಲ್ಲಿ ಉಳಿಯುವಂಥ ಕೆಲಸ ಮಾಡಿ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭಾ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಹೋಟ್ ಕಡಿಮೆ ಇಟ್ಟಿತ್ತು ಬರೀ ಒಂದು ಹೋಟ್ ಅಂಬರೀಷ್ ಅವ್ರನ್ನ ತಂದು ಹಾಕ್ಸಿದ್ರೆ ಸರ್ಕಾರ ಉಳಿತಿತ್ತು ಆದರೆ ವಾಜಪೇಯಿ ಹೇಳಿದ್ರು ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ ನಾನು ವಿರೋಧ ಪಕ್ಷನಾಗಿರ್ಬೋದು ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು ಬಸವರಾಜ ಅವರು ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಲಿಂಗಾಯತರು ಇದ್ರೂ ನಿಮ್ಮ ಬಗ್ಗೆ ಇರುವಂಥದ್ದು ಇದೆ ಅಧ್ಯಕ್ಷರೇ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡೀಲಿಕ್ಕಾಗ್ತೈತಿ ಇಲ್ಲಲ್ಲ ಈ ಈ ಕಡೆಯಿಂದಲ್ಲ ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಹೊರ್ತಿರ್ಲಿಲ್ಲ ತಗದವ್ರೆ ಆಯ್ತು ನೀವ್ ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ ಹೌದು ಶಾಸಕ ಮಂತ್ರಿ ತಪ್ಪು ಮಾಡಿ ಲಾನ್ ರೆಕಾರ್ಡ್ ನಿಮ್ದು ರೆಕಾರ್ಡ್ ಬರ್ತೈತೆ ಸ್ವಲ್ಪ ಬರ್ತೈತಿ ಗೊತ್ತಿದೆ ನಿಮ್ ರೆಕಾರ್ಡ್ ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಾಕೈತಿ ಗೊತ್ತೈತ ನಾಗೇಂದ್ರ ಏನಾರ ಬಾಯಿ ಬಿಟ್ರೆ ದಿಲ್ಲಿಯ ಒಳಗಿನ ಸಹಿತ ಜಲಿಗೆ ಹೋಗ್ಬೇಕಾಗ್ತದ ಭಯದಿಂದ ನೀವು ನಾಗೇಂದ್ರನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ರಿ ಅದಕ್ಕೆ ಆಗ್ಬಾರ್ದು ಸಿದ್ದರಾಮಯ್ಯನವ್ರು ಇರ್ರಿ ಸ್ಟ್ರಾಂಗ್ ಮೊದಲು ಹೆಂಗಿದ್ರಲ್ಲ ಹ್ಯಾಂಗೇ ಇರ್ಬೇಕು ಹೌದಾ ಹುಲಿಯೇ ಹತ್ತಿದ್ರು ಈಗ ಈಗ ಹಿಂಗಾದ್ರಿ ಅಂಚೆ ಬಾಡ್ರಿ ಸಬ್ಜೆಕ್ಟ್ ಮಾತಾಡಿ ಇವತ್ತು ಸಬ್ಜೆಕ್ಟೇ ಮಾತಾಡ ಅವ್ರು ನೋಡ್ರಿ ಎರಡು ದಿವಸ ಆಯ್ತು ಮೌನವಾಗ್ ಕೂತ್ ಬಿಟ್ಟಾರ ಏನಪ್ಪ ನನ್ನ ನಾನು ಗುದ್ದಲಕತ್ತಾರಲ್ಲ ನನ ಗುದ್ದಲಾಕತ್ತೊಳಗ ಆ ಏನ್ ಮಾಡ್ಬೇಕು ಪಾಪ ಅವ್ರು ಒಮ್ಮೆ ಎದ್ನಿತ್ ಮಾತಾಡ್ರಿ ನೋಡ್ರಿ ಯಾಕೆ ಮಾತಾಡಲಾಗ ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂಥ ದೊಡ್ಡ ನ್ಯಾಯ ಆಯ್ತಲ್ಲ ಉತ್ತರ ಕೊಡ್ತಾರೆ ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವ್ರು ದುರುಪಯೋಗ ಆಯ್ತಲ್ಲ ನನ್ನ ಅವಧಿಯಲ್ಲಿ ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನೆ ಎಲ್ಲಿ ಅಕೌಂಟು ಗೊತ್ತಿಲ್ಲ ವಸಂತ ನಗರದ ಅಕೌಂಟು ತೆಗೆದು ಎಂ ಜಿ ರೋಡಿಗೆ ಬರ್ತದೆ ಇದು ನಮ್ಮ ನರೇಂದ್ರ ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ ಎಲ್ಲ ನಿಗಮಗಳದ್ದು ನೀವು ರಿವ್ಯೂ ಮಾಡಿರಿ ನಿಮ್ಮ ಫೈನಾನ್ಸ್ ಎಲ್ಲರೂ ನೋಡ್ರಿ

ಹೈದರಾಬಾದ್ರೆ ಆಯ್ತು ಮಾತಾಡೋದು ಆಯ್ತು ಮುಗಿದ

ऑने कैले женITA क् आताफ को 열 जय तेक्षा दांइ नागे क्रियन चाहिविल वारे Χारा कि पैकम वात नाय। जोले करों लुमेंज कर हैं अलवात को दाई बेसिंतुट नहूं.. अफम हिंतो रहने और से बाटेक करों रहने अंखरे नहात करों रिए

ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸ್ಲಾಕ ತಯಾರಾಗಿ ಲೋಕಸಭೆ ನಂತರ ಕಳಿಸ್ಬೇಕು ಕಳ್ಸಬೇಕು ರೆಡಿ ಮಾಡ್ಕೊಂಡು ಕೂತಾರೆ ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು ಎಲ್ಲ ನೆನ್ಕರ್ಗೆ ಹಾಕ್ರಿ ನಿಮ್ಗೆ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಐತಿಲ್ಲ ಎಲ್ಲ ಹಾಕ್ರಿ ಬೋಯ್ ನಿಗಮನು ಹಾಕ್ರಿ ಹಾ ಏ ಎಲ್ಲ ಗೊತ್ತೈತ್ರಿ ಕೋಪ್ ಯಾರು ಎಟ್ ಮಹಾನ್ ಈಗ ಯಾರು ರಾಜೋಡ್ ಗೊತ್ತಿಲ್ಲ ರಾಜ ಅನ್ನೋದು ಎಮರಿಸ ಬಯಸ್ತಾ ಓಕೆ ನಾವೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಕ್ಕ ಅವ್ರ ಜೀವನ ಹೆಂಗ್ ಮಾಡ್ತಾರೆ ನೋಡ್ತಾ ಅವರ ಓಣಿಗೆ ಹೋದಾಗ ಅವ್ರ ಕಾಲನಿಗೆ ಹೋದಾಗ ನಮ್ಗೆಲ್ಲ ಕಣ್ಣೀರ್ ಬರ್ತದೆ ನಾನು ಹೋದ ಅವಧಿಯಲ್ಲಿ ಇವತ್ತು ಸರ್ಕಾರ ಏನೋ ಸಿಎಂ ಅವ್ರ ಏನೋ ಒಂದು ಒಂದು ಲಕ್ಷ ಅಟ್ಟಕ್ಕೆ ಇದು ಮನೆಗಳ ಇದು ಮಾಡಬೇಕು ಅಂತ ಇನ್ನ ನಿರ್ಣಯ ನಾ ಕೇಳಿದೆ ಭಾಳ ಒಳ್ಳೆಯ ನಿರ್ಣಯ ಇವತ್ತು ಅಯ್ಯೋ ಒಂದು ಲಕ್ಷ ತುಂಬಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಒಂದು ನೂರು ಜನರಿಗೆ ನಾ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಸಿ ಎಸ್ ಟಿ ಜನಾಂಗದವ್ರಿಗೆ ಹಿಂದುಳಿದವ್ರಿಗೆ ಪ್ರಧಾನಮಂತ್ರಿ ಆವಾಜ್ ಯೋಜನೆಯಲ್ಲಿ ಮನೆ ಕೊಡಿಸೋಂಥ ಕೆಲಸ ಮಾಡಿ ಎಷ್ಟು ಹಣ ಬೇಕು ರೀ ಒಬ್ಬ ರಾಜಕಾರಣಿಗೆ ಎಟ್ಟರ ಲೂಟಿ ಮಾಡೋರದೇರಿ ಸಾಕಾಗೋದಿಲ್ಲ ಎಟ್ಟ ಹಗರಣಗಳು ಅದು ಐದು ಸಾವಿರ ಹಗರಣ ಇದು ಹನ್ನೆರಡು ಸಾವಿರ ಇದಕ್ಕೆ ಮತ್ತೆ ಹೇಳಾಕತ್ತೀರಿ ಒಂದು ನೂರ ಎಂಬತ್ತಿಗೆ ಏನು ಮಾಡ್ಬೇಕು ಕರೆಕ್ಟ್ ಏನು ಮಾಡ್ಬೇಕು ಈಗ ಎಂಬತ್ತೇಳು ಕೋಟಿ ಒಳಗೆ ಪರಿಶಿಷ್ಟ ಪಂಗಡದ ಬಡವರಿಗೆ ಹಂಚಿದ್ರೆ ಎಷ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡಕಾಗ್ತದೆ ಓಕೆ ಅವರ ಜೀವನ ನಡಿಲಿಕ್ಕಾಗ್ತದ ನೀವು ಹೋಗಿ ತಿತ್ತಿರಲ್ಲ ಆ ಜನಾಂಗದ ರೊಕ್ಕ ತಿತ್ತಿರಿ ನಿಮ್ಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೇದಾಗ್ತದ ನೀವು ಆಮೇಲೆ ಆತ್ಮಾವಲೋಕನ ಮಾಡ್ಕೋ ರಾಜಕಾರಣಿಗಳು ಓಕೆ ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿಪೆಟ್ಟಾರೆ ಎಟ್ಟು ದುಶ್ಸಟಕ್ಕೊಳಗಾಗ್ಯಾರೆ ಎಟ್ಟು ಅಪಘಾತದಾಗ ಸರ್ತಾರೆ ಇದನ್ನೆಲ್ಲನು ನಮ್ಮ ಆತ್ಮ ಬೇಕು ಬಡವ್ರ ರೊಕ್ಕ ತಿಂದರೆ ದಲಿತ ರೊಕ್ಕ ತಿಂದರೆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಆಗಲಿ ನಮ್ಮ ಜನಾಂಗದವ್ರು ರಾಜಕೀಯ ಪ್ರಾತಿನಿಧ್ಯ ಸಿಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲೇ ತಳ್ಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಒಂದು ವ್ಯವಸ್ಥೆ ಕೊಟ್ಟಂತ ಓಕೆ ನಾವು ಯಾವ ಹಾ ಯಾವ ಹಾದಿಯಲ್ಲಿ ಹೊರಟಾಗೋಗ್ತಾ ಇದೀವಿ ನಾವೆಲ್ಲ ಇಲ್ಲೇನು ಎರಡು ನೂರ ಇಪ್ಪತ್ನಾಲ್ಕು ಸಹಸ್ರ ನಾವೆಲ್ಲ ಒಂದು ಅನುಕೂಲ ಆಗಿದೆ ಇನ್ನ ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂಥ ದಲಿತರ ಹಣ ಬಡವರ ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತಿಂದರೆ ನಿಮ್ಗೆ ಹೆಂಗೆ ಒಳ್ಳೇದಾಗ್ತದೆ ರೀ ಬಿಡೋದು ಅದೇ ನೀವು ಬಿ ಜೆ ಪಿ ಇದ್ದಾಗ ಮಾಡಲಿಲ್ವಾ ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ ಇದು ಸೊಲ್ಯೂಷನ್ ಅಲ್ಲ ಇಲ್ಲಿ ಭಾಳಾದ್ರೆ ಏನಾಗೋದಿದೆ ಇದು ಗೊತ್ತಿದೆ ಇದು ಇದರಿಂದ ಹೆಂಡೆ ಏನಾಗೋದು ತೀವ್ರವಾಗಿ ಖಂಡಿಸುತ್ತೇವೆ ಉಗ್ರವಾಗಿ ಖಂಡಿಸುತ್ತೇವೆ ಇದು ದಲಿತ ವಿರೋಧಿ ಸರ್ಕಾರ ಅದಕ್ಕೆ ತ್ಯಾಗ ಮಾಡುತ್ತೇವೆ ಡಾಕ್ಟರ್ ಧರಣಿ ಕುಂಡಿರ್ತೇವೆ ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ ಊಟ ಬತ್ತ ಕಾಫಿ ಕಳ್ಸಲಾ ನಾಟಕ ಮಾಡ್ಕೊಂಡು ಹಿಂಗ ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ಹೊಡೀವಿ ಇಡೀ ದಲಿತ ಸಮುದಾಯದ ಇದು ಪರಿಹಾರ ಅಲ್ಲ ಈ ಅಲ್ಲ ನೋಡ್ರಿ ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಹೇಳ್ತಿದ್ದಲ್ಲ ಗೆರೆಕಿದ್ರು ಇದು ಅಪ್ಪಾಗಿತ್ತು ನಿನ್ನೆ ನಾ ಭಾಷಣ ನೋಡಿದಾಗ ಯಾರು ಅಶೋಕ್ ಬನ್ನಿ ನೀವು ಇಟ್ಟು ಐತಲ್ಪ ನಾಲೇಜು ಎಷ್ಟು ದಿವಸ ಹಾಕಿ ಪಕ್ಷ ನಾಯಕರು ಮಾತಾಡಲಿಲ್ಲ ಈಗ ನನಗೆ ಅನಿಸ್ಲಾಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡೋರು ಹಿಂಗೆ ಕೊಯ್ ಕುಯ್ ಕೊಯ್ ಯಾ ಯಾವ ಅಪ್ಪ ಮಕ್ಕಳಿಗೆ ಯಾರು ಹಂಚಬಾರ್ದು ಯಾರಿಗೂ ಅಪ್ಪಾಜಿ ಅನ್ಬಾರ ನಮ್ಮ ಅಪ್ಪ ನಮ್ಮ ಅಪ್ಪ ಅನ್ಬೇಕ ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಥ್ವ ಕಾಲ್ ಮಾಡಿದ್ರಿ ಅವ್ರ ಕಾಲಲ್ಲ ಅವ್ರು ಮುಟ್ಲಕ್ ಸಹಿತ ಹೆಚ್ಚು ಬರ್ತದೆ ಬಸವಣ್ಣಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ ನಿಮಗೂ ಗೊತ್ತದ ನೀವ್ ಯಾರಿಗೆ ಅಪ್ಪಾಜಿ ನನಗೆ ನನಗಲ್ಲ ಆಯ್ತು ಸರ್ ಅವ್ರೆ ನಾ ಹೇಳುದು

ಇದನ್ನು ಎಸ್ ಐ ಟಿ ಕೀಡೆ ಆಗೋದಿಲ್ಲ ನೀವು ಕ್ಲೀನ್ ಚಿಟ್ ಕೊಟ್ಟ್ರಿ ಈಗ ಆಯ್ತು ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ ಈಗ ಅಧಿಕಾರಿಗಳ ಹಾಕಿ ಬಿಡು ಓ ಪಾಪ ಅಧಿಕಾರಿಗಳು ಇಟ್ಟು ಅಡ್ಡ್ಯಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು ಮೂರು ನಾಲ್ಕು ವರ್ಷ ನಾವ್ರೆ ಎಲ್ಲಿ ಮುಂದೆ ಎಣ್ಣೆ ವರ್ಷಕ್ಕೆ ನಾನು ಇರ್ತೀವಿ ಮತ್ತೊಂದು ಹಗರಣ ಆಗಿರ್ತೈತಿ ಮತ್ತು ತೀವ್ರ ಖಂಡನೆ ಜೈಲು ಬರೋ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕುಂಡದು ಪಿ ಎಸ್ ಐಗಳು ಏನಪ್ಪ ಟೀ ಕಾಫಿ ಸರ್ ಏನು ತರಿಸಿ ಟೀ ಇಲ್ಲ ಕಾಯಿ ಟಾರು ಬೋರ್ನಬೇಕು ನಾನು ಕಾಫಿ ಇರಬೇಕು ಏನು ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರ್ಸು ತು ಅಪ್ಪ ಅಪ್ಪಿ ಎಸ್ ಎಸ್ ಸರ್ ಆಯಿತು ತಿಲ್ಲಿ ಕಡಿಗೆ ಅವ್ನು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ ಯದ್ದು ಹೊಂಟಿಬಿಟ್ರೇ ನಂದು ಇಸ್ಟೇಟ್ ಕೆಲಸ ಇದೆ ಏನೋ ನಿಗಮದ ಕೆಲಸ ಇದೆ ಹೋಗ್ಬಿಡು ಅವತ್ತ ಸರ್ ಕಳ್ಳಸ್ಪಟ್ಟರೆ ಇಲ್ಲಪ್ಪ ಏನೋ ರಿಲೀಫ್ ಮಾಡಲ್ಲ ಸರ್ ಏಯ್ ಹೋಗೇ ಹೋಗಿ ನಾನು ಕರೆ ತರಿಸು ಮುಗೀತು ಟಿ ವಿ ಟಿವಿಯವರು ಇದ್ದೇ ಇರ್ತಾರ ಭಾರಿ ಹೋರಾಟ ಗಡ ನಡಗಿದ ಸರ್ಕಾರ ಏನು ಗಡಗಡ್ರಲ್ಲ ಪಾಡ್ ಮಾಡೋರು ಏನೂ ಇಲ್ಲ ಬಂದರು ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ ಏನು ತಪ್ಪು ತಿಕ್ಕೋಬೇಡಿ ಸರ್ ಮ್ಯಾಗಿನ ಪ್ರೆಷರ್ ಹೈಕಮಾಂಡ್ ಭಾಳ ಏನು ಸರ್ ಮ್ಯಾಗಿನ ಪ್ರೆಷರ್ ಭಾಳಿದೆ ನಮ್ಮದು ಯಾವುದು ತೆಗಿಲಿಕ್ಕೆ ಹೋಗಬೇಡಿ ಸರ್ ನಿಮ್ಮನ್ನ ನಂಬ ಸರ್ ಯಾಕಂದ್ರೆ ನೀವು ರಾಜನಾಗ್ ತಗೊಂಡ್ರೆ ತೀವ್ರವಾಗಿ ಅಪ್ನ ಇದು ಯಾಕೆ ಬಟ್ನಾ ಮಾಡೋದು ಇಲ್ಲಿ ಯಾಕೆ ಬರಬೇಕು ಇಲ್ಲಿ ಆ ರೋಡ್ ಮೇಲೆ ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿ ಆಯ್ತಿಗೆ ಅವರು ನನಗೆ ಬಹಳಷ್ಟು ಡಿಮಾಂಡ್ ಇದೆ ಯಾರು ಇಲ್ಲ ಅಧ್ಯಕ್ಷರೇ ಅವರು ಇಲ್ಲಿ

ಅವ್ರು ನನಗೆ ಎಲ್ಲಾ ಅರ್ಹತೆ ಇದ್ರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಪುಣ್ಯಾತ್ಮನ ಬಣ ಮಂತ್ರಿ ಆದಂತವ್ ಇನ್ನೊಂದನ ಒಂದ್ ಕರಪ್ಷನ್ ಚಾರ್ಜಸ್ ಇಲ್ಲ ಇನ್ನೊಂತನ ಯಾವ್ದೇ ಭೂಮಿನ ಆದ್ರೂ ನನಗೇನು ಚರ್ಚೆ ನೋಡಿ ನೋಡಿದ್ರು ಇದನ್ನೇ ನಾ ಹೇಳ್ತಾ ಇದ್ದೀನಿ ನಾ ಹೇಳುದೇನಂದ್ರೆ ದಯವಿಟ್ಟು ನಿಮ್ದು ಕೊನೆಯದೈತಿ ಒಳ್ಳೆ ಕೆಲಸ ಮಾಡಿರಿ ಮುಂದೇನು ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ ಹಂಗಾದ್ರೂ ರಿಟೈರ್ಡ್ ಆಗಿರೋದ್ರಿ ಮುಂದೆ ನೀವು ಗೌರ್ನರ್ ಪರ್ನವ್ರೆ ಆಗೋದಿಲ್ಲ ಯಾಕಂದ್ರೆ ಸರ್ಕಾರ ಇನ್ನೂ ಇಪ್ಪತ್ತು ವರ್ಷ ನರೇಂದ್ರ ಮೋದಿಯವ್ರದೇ ಇರುದು ಅದಕ್ಕೆ ಮುಖ್ಯಮಂತ್ರಿಗಳೇ ನೀವೇನು ಇವತ್ತು ಮೌನ ಆಗಿರಲ್ಲ ನೀವು ಏನೂ ನಿರ್ಣಯ ತೊಗೊಳಾರಷ್ಟು ಅಸಹಾಯಕ ಏನಾಗಿರಲ್ಲ ಇದು ನಿಮಗೆ ಗೌರವ ತರುವಂಥದಲ್ಲ ನೀವು ಗಟ್ಟಿ ಓಕೆ ಜನ ನಿಮ್ಮ ಹಿಂದಿದ್ದಾರೆ ಇಷ್ಟಾದರೂ ಅಧ್ಯಕ್ಷರೇ ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ ಯಾರೂ ಇಡೀ ಪರಿಶಿಷ್ಟ ಪಂಗಡದ ಎಮ್ ಎಲ್ ಎಗಳು ಇಲ್ಲ ಖಂಡನೆ ಮಾಡ್ತಾ ಇಲ್ಲ ಬಾಗಿನ ಪ್ರೆಷರ್ ಕೆಲವೊಂದು ಮಾತಾಡ್ತಾ ಇದ್ದಾರೆ ನಾವು ಎಲ್ಲಿ ಪರಿಶಿಷ್ಟ ಜಾತಿ ಏನು ಏನೇ ಹಾಕ್ಕೊಳ್ಲಾಕೈತೀವ್ರಿ ಆ ಜನಾಂಗೂ ಸರಿ ಮಾತಾಡಲಿಲ್ಲ ಅಂದ್ರೆ ಯಾರು ಮಾತಾಡೋದು ನಾವು ಮಾತಾಡುವ ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಂದ ಮನವಿ ಮಾಡ್ಕೊತಾ ಇದ್ದೀನಿ ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆಕ್ಷನ್ ಆಗ್ತಿದ್ರೆ ಮಾಡಿ ಇಲ್ಲಿಕಂದ್ರ ಕುರ್ಚಿ ಖಾಲಿ ಮಾಡಿ ಅದ್ ಕೇಳ್ಕೊಂಡು ನಾನು ಮುಗಿಸ್ತೀನಿ ಜಯ ಶರದ